ನಮ್ಮ ಹೆಸರು ಕೆ ವಿ ಸುರೇಶ್ ಅಂತ, ಕೋಲಾರ ಡಿಸ್ಟಿಕ್ಕು, ಶ್ರೀನಿವಾಸಪುರ ತಾಲೂಕು, ಯಲ್ದೂರು ಹೋಬಳಿ, ಎದುರೂರು ಗ್ರಾಮ. ನಾವು ರೈತರಿಗೋಸ್ಕರ ರೈತರ ಹೋರಾಟ. ಈ ರೈತರ ಹೋರಾಟದಲ್ಲಿ ನಮ್ಮ ಭೂಮಿಗಳಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದು ಯಾವ ರಾಜಕೀಯ ಪಕ್ಷಾತೀತ ಇನ್ನೊಂದು ಯಾವ ರಾಜಕೀಯನೂ ಇದರಲ್ಲಿ ರೈತರ ಇದರಲ್ಲಿ ನಾವು ಬಳಸ್ಕೊಂಡಿಲ್ಲ. ನಮ್ಮ ಭೂಮಿಗಳಿಗೋಸ್ಕರ ನಮ್ಮ ಪಿತ್ರಾರ್ಜಿತ, ನಮ್ಮ ತಾತ ನಮ್ಮಪ್ಪ ಸಂಪಾದನೆ ಮಾಡಿರುವ ಪಿತ್ರಾರ್ಜಿತ ಆಸ್ತಿಗಳಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಾವು ಒಬ್ಬರು ಅನ್ನೋದಿಲ್ಲ, ನಾವು ರೈತರು ಎಲ್ಲ ಸೇರಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮೊನ್ನೆ ಕಳೆದ ಎರಡು ದಿವಸಗಳ ಹಿಂದೆ ನಾವು ಒಂದು ಪ್ರೆಸ್ ಮೀಟ್ ಮಾಡಿದ್ದೀವಿ. ಪ್ರೆಸ್ ಮೀಟ್ ಯಾಕಪ್ಪ ಮಾಡಿದ್ವಿ ಅಂದರೆ, ಈ ಚಳಿಗಾಲ ಅಧಿವೇಶನದಲ್ಲಿ, ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಇವರು ಮಾನ್ಯ ಶಾಸಕರಾದ ವೆಂಕಟೇಶ್ವರ ರೆಡ್ಡಿ ಅವರು ಕೆಲವು ಕೆ ಇ ಡಿ ಬಿ ನಮ್ಮ ಎಂ ಬಿ ಪಟೇಲ್ ಅವರು ಅವರು ಇವರು ಚರ್ಚೆ ಮಾಡಿದ್ದಾರೆ. ಎಲ್ಲಿ? ವಿಧಾನಸೌಧದಲ್ಲಿ. ಏನಪ್ಪ ಚರ್ಚೆ ಮಾಡಿದ್ದಾರೆ ಅಂದರೆ, ನಾ ಇವರು ಕರ್ನಾಟಕ ಸರ್ಕಾರ ಅವ್ರ ಸಚಿವರಾದ ಎಂ ಬಿ ಪಟೇಲ್ ಅವರು, ನೀವು ಕೈಗಾರಿಕೆ ಎದುರೂರ ಹತ್ರ ನೀವು ಮಾಡ ಮಾಡೋಕ್ಕೆ ಹೊರಟಿದ್ದೀರಲ್ಲ, ಅಲ್ಲಿರುವ ಕೆಲವರು ರೈತರು ಮತ್ತು ಸ್ಥಳೀಯರು ಅಡ್ಡಿಪಡಿಸ್ತಾ ಇದ್ದಾರೆ, ಅದನ್ನು ನೀವು ಗಮನಕ್ಕೆ ತಗೊಂಡು ಮಾಡ್ರಿ ನೀವು ಅಂತ ಹೇಳಿದ್ದಾರೆ. ಆದರೆ ಶಾಸಕರು ಏನು ಹೇಳಿದ್ದಾರೆ ಅಂದರೆ, ಯಾರು ಅಲ್ಲಿ ನಮಗೆ ಯಾರು ಒಬ್ಬರು ರೈತರು ಅಡ್ಡಿ ಇಲ್ಲ ಅಂತ ಹೇಳಿದರು. ಅದ್ರ ಬಗ್ಗೆ ನಾವು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ನಾವು ಅಡ್ಡಿ ಇದ್ದೀವಿ, ನೈಂಟಿ ಫೈವ್ ಪರ್ಸೆಂಟು ನಾವು ಅಡ್ಡಿನೇ. ಇದೇ ಕೆ ಡಿ ಬಿ ವೆಂಕಟೇಶ್ ಮಮ್ಮನವರು ಏನು ಬಂದು ನಮಗೆ ಎಲ್ಲ ನೋಟಿಸ್ಗಳು ಜಾರಿ ಮಾಡಿ ಎಲ್ಲ ರೈತರನ್ನು ಕರೆಸಿ ಅವ್ರ ಸಮ್ಮುಖದಲ್ಲಿ ನಾವೆಲ್ಲನೂ ವಿರೋಧನೆ ಅಂತ ವ್ಯಕ್ತಪಡಿಸಿದ್ದೀವಿ. ತಕರಾರು ಅರ್ಜಿ ನೈಂಟಿ ಏಯ್ಟ್ ಪರ್ಸೆಂಟ್ ನಾವು ಕೊಟ್ಟಿದ್ದೀವಿ. ಆದರೆ ಶಾಸಕರಾದ ಒಬ್ಬ ಶಾಸಕರಾದವರು ಸುಳ್ಳು ಮಾಹಿತಿಯನ್ನು ಒಬ್ಬ ಸಚಿವರು ಸಚಿವರಾದ ಎಂ ಬಿ ಪಾಟೀಲ್ ಅವರಿಗೆ ಅವರು ಹೇಳಬಾರ್ದಾಗಿತ್ತು. ಏನಂತ ಹೇಳಿದಾರೆ ಅಂದರೆ, ಯಾರು ಇಲ್ಲ, ಸ್ಥಳೀಯರಾಗ್ರಿ ರೈತರಾಗ್ರಿ ಯಾರು ಇಲ್ಲ ಅಂತ ಹೇಳಿದ್ದಾರೆ. ಅದು ಸುಳ್ಳು ಮಾಹಿತಿ ತಾನೇ. ಒಂದು ದೇವಸ್ಥಾನ ಇದ್ದಂಗೆ ಏನೋ ಒಂದು ಅಸೆಂಬ್ಲಿ ಅಂದರೆ ಅಲ್ಲಿ ರೈತರ ಬಗ್ಗೆ ಒಂದು ಸುಳ್ಳು ಮಾಹಿತಿ ಬಂದಾಗ ನಮಗೆ ಈಗ ಏನು ತೊಂದರೆ ಆಗಿದೆ, ಎರಡೂವರೆ ವರ್ಷದಿಂದ ನಮ್ಮ ಜಮೀನುಗಳ ಬಗ್ಗೆ ನಮ್ಮ ಮೇಲೆ ನಮಗೆ ಅಧಿಕಾರ ಅಧಿಕಾರ ಇಲ್ಲದೆ ಮಾಡಿದ್ದಾರೆ, ಏನು ನಮ್ಗೆ ಹಕ್ಕು ಇಲ್ದಿರ ಮಾಡಿದ್ದಾರೆ. ಅದರಿಂದ ನಾವು ರೈತರು ಅನಾನುಕೂಲ ಆಗಿದೆ. ಏನು ಅನಾನುಕೂಲ ಆಗಿದೆ ಅಂದರೆ, ಕೆಲವ್ರಿಗೆಲ್ಲ ಲೋನ್ ಆಗ್ತಾ ಇಲ್ಲ, ಕೆಲವ್ರ ಮಕ್ಕಳು ಮದುವೆ ಮಾಡಬೇಕು, ಕೆಲವ್ರು ಹಾಸ್ಪಿಟ್ಲ್ ಕಾಯಿಲೆ ಇರುತ್ತೆ, ಈ ಥರ ಎಲ್ಲ ಏನೋ ಒಂದು ಜಮೀನಿದ್ರೆ ಒಂದು ಲೋನು, ಒಂದು ಅಡ ಇಡೋದು, ಇನ್ನೊಂದು ಮಾಡಿಕೊಂಡು ಜೀವನ ನಡ್ಸ್ಕೊತಾ ಇದ್ವಿ. ಆ ಜೀವನನ ಇವರು ನಮ್ಮ ಜೀವನದ ಮೇಲೆ ಬರೆ ಎಳೆದಿದ್ದಾರೆ. ಇವರು ಯಾರು ಮ ಇದ ಇವರು ಶಾಸಕರು ಬರೆ ಎಳೆದಿದ್ದಾರೆ ನಮ್ಮ ಜೀವನಗಳ ಮೇಲೆ. ರೈತರು ಎದುರೂರು ಏನು ಈ ಭಾಗದ ಜನರ ರೈತರ ಮೇಲೆ ಬರೆ ಎಳೆದಿದ್ದಾರೆ. ಮತ್ತೆ ಅವರು ದೊಡ್ಡ ತಪ್ಪು ಮತ್ತೆ ಮಾಡಿದ್ದಾರೆ. ಸಾವಿರದ ನಾನ್ನೂರ ಐವತ್ತು ಎಕರೆ ಇರೋದು ಏನು ಖಾಲಿ ಎದುರೂರು ಭೂಮಿ ಸಂಬಂಧಪಟ್ಟಿರೋದು. ಅದರಲ್ಲಿ ಸಾವಿರದ ಇನ್ನೂರ ಎಪ್ಪತ್ತ್ಮೂರು ಎಕರೆ ಕೆ ಡಿ ಬಿಗೆ ಇವ್ರು ಕೊಟ್ಟಿದ್ದಾರೆ. ಇನ್ನು ಉಳಿದಿರೋದು ಏನು ಎದುರೂರು ಜಮೀನು? ಅವ್ರು ಹೋಗೋದು ಎಲ್ಲಿ, ಬರೋದೆಲ್ಲಿ, ಕೃಷಿ ಚಟುವಟಿಕೆಯಲ್ಲಿ, ಕೃಷಿ ಎಲ್ಲಿ ಮಾಡೋದು, ರೇಷ್ಮೆ ಎಲ್ಲಿ ಮಾಡೋದು, ಇದನ್ನು ಅವರು ತಿಳ್ಕೊಳ್ಳಿಲ್ಲ. ಏನಂದರೆ ಎಲ್ಲನ ಭಾಷಣ ಬಿಗಿಲೆ ನನ್ನ ಕೈಗಾರಿಕೆ ಮಾಡೇ ಮಾಡ್ತೀನಿ ಅಂತಾರೆ. ಆದರೆ ಅವರು ಮಾತಾಡ್ತಾ ಇರೋದು ತಪ್ಪು. ಅವ್ರಿಗೆ ಇಲ್ಲಿ ಬಂದು ಸೂಕ್ತವಾದ ಕೆಲವರೆಲ್ಲ ಅವ್ರಿಗೆ ಹೇಳುವವರು ಯಾರೂ ಇಲ್ಲ. ಇದು ಊರು ಹೋಗುತ್ತಾ, ಸ್ಕೂಲ್ಗೆ ಹೋಗುತ್ತಾ, ಮನೆಗಳು ಹೋಗುತ್ತಾ, ಮತ್ತು ಅದ್ರ ಜೊತೆಗೆ ಮಶಾಣ ಹೋಗುತ್ತಾ ಅಂತ ಸೂಕ್ತವಾಗಿ ಅವರು ತಿಳಿಸ್ಕೊಳ್ಳೋರು ಯಾರೂ ಇಲ್ಲ. ಈ ಸ್ಥಳೀಯರಾಗ್ಬೋದು, ಯಾರೂ ಇಲ್ಲ. ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಈ ಥರ ಎಲ್ಲ ತೊಂದರೆ ಆಗ್ತಾ ಇದೆ, ಇದೆಲ್ಲ ಬಿಟ್ಟು ನಾವು ಬೇರೆ ಕಡೆ ಇನ್ನು ಸರ್ಕಾರಿ ಪ್ರದೇಶ ಇದೆ, ಗೋಮಾಳ ಇದೆ ಅಂತ ಸೂಕ್ತ ಪ್ರದೇಶದಲ್ಲಿ ಮಾಡಬೇಕು ಅಂತ ಅವ್ರ ಗಮನ ಕೇಳೋರಿಲ್ಲ, ಅವ್ರು ಕೇಳ್ತಾನೂ ಇಲ್ಲ. ಏನು ಇವಾಗ ನೋಟಿಫಿಕೇಶನ್ ಆಗಿದೆಯಾ ಇದನ್ನೇ ನಾನು ಮಾಡ್ತಿರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಮೊನ್ನೆ ನಾನು ಯಾವುದೋ ಒಂದು ವಿಚಾರದಲ್ಲಿ, ಈಗ ನಿಜನೇನಪ್ಪ, ನಮ್ಮ ತಾತ ನಮ್ಮ ಅಪ್ಪ ಆಯಿತಾ, ಅವ್ರ ಸಮಾಧಿಗಳು ಇಲ್ಲೇ ರೀ, ನಮ್ಮ ಸಮಾಧಿನೂ ಇದೇ ಭೂಮಿಯಲ್ಲಿ, ನಿಮ್ದು ಯಾವ್ದಾದ್ರು ಇದ್ರೆ ನೀವು ಕೊಡ್ರಿ ನಿಮ್ಮಪ್ಪ ಜಮೀನು ಅಂದಿದ್ದು ನಾನು ನಿಜಾನೇ, ನಾನು ಇಲ್ಲ ಅಂತ ಹೇಳಿಲ್ಲ ಇಲ್ಲ ನಾನು ನಾನು ಅಂದಿರೋ ಮಾತು ಇಲ್ಲ ಅಂತ ಹೇಳಿಲ್ಲ. ಅದ್ರ ಬಗ್ಗೆ ಈ ಗೊರವನಕೊಳ್ಳವರು, ಶ್ರೀನಿವಾಸಪುರ ಪೊಲೀಸ್ ಠಾಣೆಯ ಗೊರವನಕೊಳ್ಳವರು ಸಬ್ ಇನ್ಸ್ಪೆಕ್ಟರ್ ಆದವರು ನನಗೆ ಫೋನ್ ಮಾಡಿದರು. ನೋಡಪ್ಪ, ನೀನು ಎಮ್ ಎಲ್ ಎ ಅವ್ರನ್ನ ಏನೋ ಏಕವಚನದಲ್ಲಿ ಮಾತಾಡಿದೆ ಅಂತಂದೆ. ನಾನು ಯಾವ ವಿರುದ್ಧವಾಗಿ ನಾನು ಏಕವಚನದಲ್ಲಿ ನಾನು ಮಾತಾಡೋದಿಲ್ಲ, ನನಗೆ ಅವಶ್ಯಕತೆ ಇಲ್ಲ. ನಾವು ರೈತರಿಗೋಸ್ಕರ, ರೈತರ ಹೋರಾಟ, ನಮ್ಮ ಪ್ರಾಣ ಹೋದ್ರೂ ಭೂಮಿ ಬಿಡಲ್ಲ. ಅವ್ರೇನನ್ನ ಕೆ ಡಿ ಬಿ ಮಾಡಬೇಕು ಅಂದ್ರೆ ನಮ್ಮ ಶವಗಳ ಮೇಲೆ ಅವರು ರಕ್ತ ಸಿಂಧೂರ ಮಾಡಿ ಅವರು ಕೆ ಡಿ ಬಿ ಮಾಡಬೇಕಷ್ಟೇ, ಆಯಿತಾ? ಇದು ಯಾಕಪ್ಪ ಈ ಥರ ಅಂದರೆ ನಮಗೆ ಭಾರಿ ನೋವಾಗಿದೆ, ಎರಡೂವರೆ ವರ್ಷದಿಂದ ನೋವಲ್ಲಿ ಉಂಟಾಗಿದೆ ನಮಗೆ, ನಮ್ಮ ಹೊಟ್ಟೆ ಉರಿತಾ ಇದೆ. ಆ ಥರ ಮಾಡಿದ್ದಾರೆ, ಒಂದೇ ಊರನ್ನ ತಗೊಂಡು ಮಾಡಿದ್ದಾರೆ. ಇವರು ಫೋನ್ ಮಾಡಿ ಫೋನ್ ಕರೆ ಮುಖಾಂತರ ನೀವು ಸ್ಟೇಷನ್ಗೆ ಬರಬೇಕಪ್ಪ ಅಂದರು. ಸರ್, ನಾನು ಯಾವುದು ತಪ್ಪು ಮಾಡಿಲ್ಲ, ನಾನು ಬರೋದಿಲ್ಲ, ನನಗೆ ಅವಶ್ಯಕತೆ ಇಲ್ಲ ಸರ್, ನಾನೇನು ಬರಬೇಕು, ನಾನು ಎಲ್ಲಿ ಬೇಕಾ ಬೇಕಾದರೆ ಎಸ್ ಪಿ ಹತ್ರ ಬರ್ತೀನಿ, I G ಹತ್ರ ಬರ್ತೀನಿ, ನಾನು ಬರೋದಿಲ್ಲ ಸರ್, ನಾನು ಯಾಕೆ ಬರಬೇಕು? ಇಲ್ಲ ಒಬ್ಬರೇ ಬರಬೇಕಾ, ಇಲ್ಲ ನಾವು ರೈತರೆಲ್ಲ ಬರಬೇಕಾ, ಇಲ್ಲ ನೀವೇನು ನೀವು ನೀವು ಕ್ರಮ ತಗೊಳ್ರಿ ತಗೊಳ್ಳಿ, ಇಲ್ಲ ಜೈಲು ಕಳಿಸಿದ್ರೆ ಕಳಿಸಿ, ನಾವೆಲ್ಲ ಹೋಗ್ತೀವಿ, ರೈತರೆಲ್ಲ ಹೋಗ್ತೀವಿ, ನಾವು ಒಬ್ಬನು ಅನ್ನೋದಲ್ಲ. ಅದ್ರ ಬಗ್ಗೆ ಯಾವುದೋ ಒಂದು ನಿನ್ನೆ ಸಾಯಂಕಾಲ ನಮಗೆ ಒಂದು ದ್ವಿತೀಯ ನ್ಯೂಸಲ್ಲಿ ಒಂದು ಏನೋ ಸುರೇಶ್ ಆ ಸುರೇಶ್ ಅವರು ಶಾಕ್ ಕೊಟ್ಟು ಪೊಲೀಸವರು ಆರೋಪ ಅಂತ ಹೇಳಿದಕ್ಕೋಸ್ಕರ ನಮಗೆ ಬೇ ಬೇಸರ ಆಯಿತು. ನಮ್ಮ ರೈತರೆಲ್ಲ ಫೋನ್ ಮಾಡಿ ರಾತ್ರಿ ಹನ್ನೆರಡು ಗಂಟೆವರೆಗೂ, ಏ ಯಾಕಪ್ಪ ಈ ಥರ ಬರ್ತಾ ಇದೆ, ನೀನು ಯಾಕೆ ಹೋದೆ, ನಾವೆಲ್ಲ ಇಲ್ವಾ, ನೀನು ಒಬ್ಬನೇ ಯಾಕೆ ಹೋದೆ ಅಂತೇಳಿ. ನಾನು ಹೋಗಿಲ್ಲ, ನಾನು ಯಾವುದು ಮುಚ್ಚಳಿಕೆನೂ ಬರ್ದಿಲ್ಲ, ನಾನು ಯಾವುದು ಅವ್ರಿಗೆ ಸಿಗ್ನೇಚರು ಮಾಡಿಲ್ಲ, ನನ್ನ ಮೇಲೆ ಈ ಥರ ಪೊಲೀಸವರು ಅಮಾನತ್ ಮಾಡಿದ್ದಾರೆ, ಇದು ತಪ್ಪು. ಇದು ಗೌರವ ಗೌರವನ್ಕೊಳ್ಳೋರ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದು ಸೂಕ್ತವಾಗಿ ನೀವು ನನ್ನ ಮೇಲೆ ತಪ್ಪು ಆರೋಪ ಇದ್ದರೆ ನೀವು ಮಾಡಿ, ಅದು ಬಿಟ್ಟು ನೀವು ಒಬ್ಬರ ಬಗ್ಗೆನೇ ಈ ಥರ ನೀವು ಕ್ರಮ ತಗೊಂಡು ಮಾಡೋದು ನಿಮಗೆ ಸರಿ ಇಲ್ಲ. ಆ ಆರೋಪಿ ಅಂತ ಮಾಡಿದ್ದಾರೆ. ಯಾರು ಅವರ ಆರೋಪಿ? ಆ ರೈತರ ಆರೋಪಿಗಳಾ? ರೈತರು ಭೂಮಿ ಕೇಳಿದ ಆರೋಪಿಗಳೇನ್ರಿ? ಅವರ ಆರೋಪಿಗಳಾ? ಯಾಕೆ ದೇಶವನ್ನೇ ಇವತ್ತು ಸಾಕಿ ಒಂದು ದುಡಿದು ಒಂದು ಎಲ್ಲ ಅನ್ನ ಹಾಕ್ತಾ ಇದ್ದಾರೆ, ಅದಕ್ಕೆ ರೈತರನ್ನ ಆರೋಪಿ ಮಾಡ್ತಾ ಇದ್ದೀರಾ ನೀವು? ಇದು ಮಹಾ ಅಪರಾಧ. ದಯವಿಟ್ಟು ಈ ಮತ್ತೆ ನಮ್ಮ ನಾ ಅವ್ರು ಮಾತ್ರ ನಾನು ಇದೇ ರೀತಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ. ಖಾಲಿ ಶಾಸಕರ ಬಗ್ಗೆ ನಾನು ಒಂದೇ ಒಂದು ಏನು ನಿಮ್ಮಪ್ಪ ಜಮೀನು ಇದೆಯಾ ಅಂತ ಕೇಳಿದ್ದಕ್ಕೆ ನನ್ನ ಮೇಲೆ ಗೊರವನಕೊಳ್ಳೋರು ಕ್ರಮ ತಗೊಂಡಿದ್ದಾರೆ. ಏನಂತ, ಬನ್ರಿ ಮಾತಾಡೋಣ ಅಂತ. ಸರಿ, ನಾನು ಬರ್ತೀನಿ ಮಾತಾಡೋಣ, ಅದೇನಿದ್ರೆ ಅದು ನೀವು ಮಂಡೇ ಬರ್ತೀವಿ ಅಂತ ಹೇಳಿದ್ರಿ, ಮಂಡೇ ಬರ್ತೀವಿ. ಇದೇ ನಾನು ಕಂಪ್ಲೇಂಟ್ ಕೊಟ್ಟು ಇಪ್ಪತ್ತೆರಡನೇ ತಾರೀಕು ಕೊಟ್ಟಿದ್ದೀನಿ. ಏನು ಹನ್ನೊಂದನೇ ತಿಂಗಳು ಇಪ್ಪತ್ತನೇ ಇಪ್ಪತ್ತನೇ ತಾರೀಕು ಕೊಟ್ಟಿದ್ದೀವಿ ನಾವು, ಇಪ್ಪತ್ತೆರಡು ಎರಡು ಕೊಟ್ಟಿದ್ದೀನಿ, ಆಯಿತಾ.
ಹನ್ನೊಂದು ತಿಂಗಳು
ಇದ್ರ ಬಗ್ಗೆ ಯಾವ ಕ್ರಮನೂ ತಗೊಂಡಿಲ್ಲ.
ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್?
ಇದು ಕಂಪ್ಲೇಂಟ್ ಬಂದು ನಮ್ಮ ಮಾಜಿ ವಿಧಾನಸಭಾ ಅಧ್ಯಕ್ಷರಾದ ಹಿರಿಯರಾದ ಗೌರವಾನ್ವಿತರಾದ ರಮೇಶ್ ಕುಮಾರ್ ಅವರ ಬಗ್ಗೆ ಕೆಲವು ಅವಾಚ್ಯ ಶಬ್ದಗಳಿಂದ ನಾವು ಕೇಳಿಸ್ಕೊಂಡಾಗ ಏಕವಚನದಲ್ಲಿ ಮ ಬೆತ್ತಲೆ ಅನ್ನೋ ರೂಪದಲ್ಲಿ ಮಾತಾಡಿದ್ದಾರೆ. ಇದೇ ಶೇಷಾಪುರ್ ಗೋಪಾಲ್ ಅವರು. ಅವರು ಸುಮಾರು ಹದಿನೈದರಿಂದ ಹದಿನಾರು ವಿಡಿಯೋಸ್ ಇದೆ ನಮ್ಮ ಹತ್ರ. ಅದರ ಬಗ್ಗೆ ನಾವು ಒಂದು ಕಂಪ್ಲೇಂಟ್ ಬರ್ಕೊಂಡೋಗಿ ಇದೇ ಗೊರವನಕೊಳ್ಳ ಅವರು ಸಬ್ ಇನ್ಸ್ಪೆಕ್ಟರ್ಗೆ, ಸರ್ಕಲ್ ಇನ್ಸ್ಪೆಕ್ಟರ್ಗೆ ಕೊಡ್ತೀವಿ. ಇದ್ರಿಗೆ ಯಾವ ಕ್ರಮನೂ ತಗೊಂಡಿಲ್ಲ ಅವರು. ನಾನು ಒಂದೇ ಒಂದು ದಿವಸಕ್ಕೆ ನನ್ನ ಮೇಲೆ ಇಷ್ಟು ಕ್ರಮಗಳು ವಹಿಸ್ತಾ ಇದ್ದೀರಲ್ಲ, ಅಲ್ಲಿಗೆ ಶಾಸಕರಾದರೆ ಒಂದು ಕಾನೂನು, ಸಮಾಜ ಜನರಿಗೆ ಒಂದು ಕಾನೂನು, ರೈತರಿಗೆ ಒಂದು ಕಾನೂನು ಮಾಡ್ತೀರಾ ನೀವು? ಮಾಜಿ ವಿಧಾನಸಭಾ ಅಧ್ಯಕ್ಷರನ್ನು ಮಾತಾಡಿದಾಗ ನೀವು ಕಿವಿ ಮುಜ ಮುಚ್ಚೋಗಿತ್ತೇನ್ರಿ? ಕಣ್ ಕಾಣಿಲ್ವಾ? ಅವತ್ತು ನಿಮ್ಗೇನು ಗೊತ್ತಾಗ್ಲಿಲ್ವಾ? ಅವತ್ತು ಕ್ರಮ ಯಾಕೆ ತಗೊಳ್ಳಿಲ್ಲ? ಸರಿ, ನೀವು ಯಾರು ಕಂಪ್ಲೇಂಟ್ ಕೊಡಲ್ಲ, ನಾವು ಕೊಟ್ಟಿದ್ದೀವಲ್ಲ, ನಮ್ಮ ಪ್ರಕಾರ ನೀವು ತಗೋಬೇಕಲ್ವ? ಇದು ಏನು ಏನು ಅಮಾನತ್ತು? ಇದು ಮಂಡೇ ನೀವು ಮಾಧ್ಯಮ ಮಿತ್ರರು ಎಲ್ಲರೂ ಎಲ್ಲ ಸ್ಟೇಷನ್ ಹತ್ರ ಬರಬೇಕು, ನಮ್ಮದು ಮಂಡೇ ಧರಣಿ ಇರುತ್ತೆ, ಆಯಿತಾ? ಯಾವುದೇ ಕಾರಣಕ್ಕೂ ಇದು ಏನು ಅಮಾನತ್ತು ಕೈಗೊಳ್ಳಬೇಕು. ಇದು ಆಗಲಿಲ್ಲ ಅಂದರೆ ನಾವು ಎಸ್ ಬಿ ಹತ್ರ ಹೋಗ್ತೀವಿ, ಅಲ್ಲಾಗಲಿಲ್ಲ ಅಂದರೆ I G ಹತ್ರನೂ ಹೋಗ್ತೀವಿ. ನಾವು ರೈತರು ಒಂದಾಗಿದ್ದೀವಿ. ದಯವಿಟ್ಟು ಈ ಕಂಪ್ಲೇಂಟನ್ನು ಇದು ಮಾಡಬೇಕು.
ಸರ್, ನಿನ್ನೆ ನಿಮ್ಮನ್ನು ಸ್ಟೇಷನ್ ಕರೆಸಿರ್ಲಿಲ್ವಾ ಸರ್, ಶ್ರೀನಿವಾಸಪುರ ಪೊಲೀಸ್ ಸ್ಟೇಷನ್?
ನಮಗೆ ನನಗೆ ನೂರೊಂದು ಕೇಸ್ ಇರುತ್ತೆ, ಹೋಗ್ತೀವಿ ಬರ್ತೀವಿ. ನಂದು ಯಾವ ವಿಚಾರ ಈ ವಿಚಾರ ಏನು ನನ್ನ ಯಾರು ಕೇಳಿಲ್ಲ,
ಪ್ರಸ್ತಾಪ ಮಾಡಿಲ್ಲ ಅವರು.
ಅಂದರೆ ನಿನ್ನೆ ನೀವು ಸ್ಟೇಷನ್ಗೆ ಹೋಗಿದ್ರಾ ಇಲ್ವಾ ಸರ್?
ಪ್ರಸ್ತಾಪ ಏನಿಲ್ಲ.
ಈ
ಸ್ಟೇಷನ್ಗೆ ನಾವು ಹೋಗ್ತೀವಿ, ಸಾಯಂಕಾಲ ಹೋಗ್ತೀವಿ. ನಾನು ಗೋನ್ಪಲ್ಲಿಯಲ್ಲಿ ಇದ್ದೆ, ನಾನು ಗೋನ್ಪಲ್ಲಿಯಲ್ಲಿ ಧರಣಿಯಲ್ಲಿದ್ದೆ, ನಾನು ಅಲ್ಲಿ ಇದ್ದೆ, ಎಲ್ಲ ಸ್ಟೇಷನ್ಗಳು ಹೋಗ್ತಾ ಇದ್ದೀನಿ ನಾನು.
ಬಟ್ ಇದ್ರ
ನಾನು ಇದರ ಪ್ರಸ್ತಾಪವಾಗಿ ನಾನು ಯಾವುದೂ ನಾನು ಒಪ್ಕೊಂಡಿಲ್ಲ. ನಾನು ನಾನು.
ಇದನ್ನು ನಿಮಗೆ ಇದ್ದಾಗಲಿ ವಿಚಾರಣೆ ಅಲ್ಲ, ಶಾಸಕರ ವಿರುದ್ಧ ಅವಹೇಳನಕಾರಿ ಪದಗಳನ್ನ ಬಳಕೆ ಮಾಡಿದ್ದೀರಾ ಅಥವಾ ಏನಾದರೂ ಏಕವಚನದಲ್ಲಿ ಮಾತಾಡಿದ್ದೀರಾ ಅಂತ ನಿಮ್ಮನ್ನು ಪೊಲೀಸವರು ಯಾವುದೇ ಮಾಹಿತಿ?
ಇದ್ರ ಪರವಾಗಿ ಯಾವುದು ತಪ್ಪು ಒಪ್ಕೊಂಡಿಲ್ಲ. ಪೊಲೀಸವರು ಕರೆ ಮುಖಾಂತರ ಮಾತಾಡಿದ್ದಾರೆ ಬಿಟ್ಟರೆ ನಮ್ಮನ್ನ ಯಾವುದು ಸ್ಟೇಷನಲ್ಲಿ ನಮ್ಮನ್ನ ಯಾವುದು ಈ ತರ್ತ ನಾವು ಇಲ್ಲ, ನಮ್ಮ ಮುಚ್ಚಳಿಕೆನೂ ಬರ್ದಿಲ್ಲ, ನಾವು ಸೈನು ಹಾಕಿಲ್ಲ, ಯಾವುದು ಇಲ್ಲ.
ನನ್ನ ಹೆಸರು ಶಂಕರಪ್ಪ, ನಾನು ಇದೇ ಗ್ರಾಮವಾಸಿ. ನಮಗೆ ಕಡಿಮೆ ಭೂಮಿ ಇದೆ. ಕಡಿಮೆ ಭೂಮಿ ಇದ್ದಾಗ ನಾವು ಅಭಿವೃದ್ಧಿ ಮಾಡಬೇಕಾದ್ರೆ ಅದರಲ್ಲೇ ಕಷ್ಟಪಟ್ಕೊಂಡು ಅಭಿವೃದ್ಧಿ ಆಗಬೇಕು. ಸನ್ಮಾನ್ಯ ಶಾಸಕರಾದಂಥ ವೆಂಕಟಶಿವಾರೆಡ್ಡಿಯವರು ಯಾರಿಗೂ ಗೊತ್ತಿಲ್ದಂಗೆ ಅವರು ನೋಟಿಫಿಕೇಶನ್ ಮಾಡಿದ್ರು. ನೋಟಿಫಿಕೇಶನ್ ಮಾಡಿದ ಮೇಲೆ ಇಲ್ಲಿ ಅಧಿಕಾರ ಬೇಕಂದರೆ ಜನಗಳ ಹತ್ರ ಊರ ಹತ್ರ ಬಂದು ತಿರುಗ್ತಾರೆ, ನಮಸ್ಕಾರ ಹಾಕ್ತಾರೆ, ಎಲ್ಲ ಮಾಡ್ತಾರೆ, ಸಂತೋಷ ಅದ್ರ ಬಗ್ಗೆ ನಮಗೆ. ಆದರೆ ಈ ಗ್ರಾಮದಲ್ಲಿ ನೀವೇನಾದರೂ ಕೆಲಸ ಮಾಡಬೇಕಾದ್ರೆ ಇಲ್ಲಿನ ಗ್ರಾಮಸ್ಥರನ್ನ ವಿಚಾರಿಸ್ಬೇಕು, ನಿಮ್ಮಿಷ್ಟ ಬಂದಂಗೆ ಮಾಡಬೇಕು. ಇದು ಮೊದಲು ಮಾಡಿರೋ ತಪ್ಪು. ನೀವು ಈ ತಪ್ಪನ್ನು ನೀವು ಸರಿಪಡಿಸ್ಬೇಕಾದ್ರೆ ನಿಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ. ನೀವು ಮೂರ್ನಾಲ್ಕು ಸಲ ಭೇಟಿ ಕೊಟ್ರಿ ಊರಿಗೆ, ಕೊಟ್ಟರೆ ರೈತರನ್ನ ವಿನಿಮಯದಿಂದ ಕರೆದು ನೀವೇನಾದರೂ ಈ ಬಗ್ಗೆ ಪ್ರಸ್ತಾಪ ಮಾಡಿದ್ರಾ? ಮಾಡಲಿಲ್ಲ. ನಿಮಗೆ ಹಿಂದ್ಗಡೆ ಇರ್ತಕ್ಕಂಥ ದೊಡ್ಡ ದೊಡ್ಡ ಲೀಡರ್ಗಳಾಗ್ಬೋದು, ಸಾರ್ವಜನಿಕರಾಗ್ಬೋದು, ಇನ್ನೊಬ್ಬರಾಗ್ಬೋದು, ಎಲ್ಲರೂ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಏನಂತ, ಎದುರೋರ ಹತ್ರ ಕೈಗಾರಿಕೆ ಪ್ರದೇಶ ಆಗಬೇಕು, ಎಲ್ರಿಗೂ ಸಂತೋಷನೇ, ನಮಗೂ ಸಂತೋಷನೇ. ಈ ಕಾರ್ಖಾನೆಗಳಾಗಿದ್ರೆ ಒಂಥರ ಉದ್ಯೋಗ ಸೃಷ್ಟಿಯಾಗತ್ತೆ, ರೈತರಿಗೆ ಅನುಕೂಲ ಆಗುತ್ತೆ. ಅದೆಲ್ಲ ಕೂಡ ಒಂದು ಸಬ್ಜೆಕ್ಟ್ ಅಷ್ಟೇ. ಇಲ್ಲಿ ಎಲ್ಲ ಜನರು ಹೇಳ್ತಾರೆ, ಈ ತಾಲೂಕ್ನವರೆಲ್ಲ ಹೇಳ್ತಾರೆ, ಬೇರೆ ತಾಲೂಕವರು ಹೇಳ್ತಾರೆ, ಮತ್ತೆ ಬೇರೆ ಬೇರೆ ದೊಡ್ಡ ದೊಡ್ಡ ರಾಜಕೀಯ ನಾಯಕರು ಹೇಳ್ತಾರೆ. ಯಾಕೆ ಅಂದ್ರೆ ಲಾಭ ನಮಗೇನಿಲ್ಲ, ಎದುರೂರಿಗೆ ಲಾಭ ಐದು ಪೈಸಾ ಇಲ್ಲ. ಇವತ್ತು ಎದುರೂರಿಗೆ ಲಾಭ ಬೇಕಾದ್ರೆ ಎದುರೂರ ಹತ್ರ ಜಾಗ ಇರಬೇಕು. ಜಾಗ ಇರಬೇಕು ಅಂದ್ರೆ ನೀವು ರೈತರ ಜಾಗವನ್ನ ಕಬಳಿಸಿದಿರಲ್ಲ, ಅದನ್ನು ಬಿಡಬೇಕು. ಅದನ್ನು ಬಿಟ್ಟು ಸರ್ಕಾರಿ ಜಾಗ ನಿಮ್ಗೆ ಎಷ್ಟು ಲಭ್ಯವಾಗುತ್ತೋ ಅದನ್ನು ತಗೊಂಡು ನೀವು ಕಾರ್ಖಾನೆಗಳು ನಡೆಸಿ, ಕಾರ್ಖಾನೆಗಳು ಸ್ಥಾಪನೆ ಮಾಡಿ. ಆವತ್ತು ವೆಂಕಟ ಶಿವಾರೆಡ್ಡಿ ಅವ್ರನ್ನ ಇಲ್ಲೇ ಕರೆದು ದೊಡ್ಡದೊಂದು ಹೂನಾರ ಹಾಕಿ ಸೆಲೆಬ್ರೇಟ್ ಮಾಡಿ ನಾವು ಸೆಲ್ಯೂಟ್ ಹೊಡಿತೀವಿ. ಇವತ್ತು ರೈತರ ಜಮೀನನ್ನು ತಗೊಂಡು ನೀವು ಇಲ್ಲಿ ಉಪ್ ಉದ್ಧಾರ ಮಾಡ್ತೀವಿ ಅಂದ್ರೆ ಯಾವತ್ತಿಗೂ ಉದ್ಧಾರ ಆಗಲ್ಲ. ಎದುರೂರು ಎದುರೂರೆಲ್ಲ ಸುತ್ತ ಕಾಂಪೌಂಡ್ ಹಾಕಿದ್ರೆ ಇನ್ವೆಸ್ಟರ್ಗಳು ಉದ್ಧಾರ ಆಗ್ತಾರೆ. ಇಲ್ಲಿ ಪೂರ್ವಿಕರಿದ್ದಾರಲ್ಲ, ಇವರೆಲ್ಲ ಕೇಳ್ಕೊಂಡು ತಿನ್ನೋಕ್ ಹೋಗ್ತಾರೆ ಸ್ವಾಮಿ. ಅಷ್ಟು ಪರಿಸ್ಥಿತಿಗೆ ತಂದಿಟ್ಟಿದ್ದೀರಾ. ನೀವು ಮಾಡಿರೋ ಕೆಲಸ ತಪ್ಪು ರೈಟೋ ನಿಮ್ಮ ಮನಸ್ಸಿಗೆ ತಿಳ್ಕೊಳ್ಳಿ, ಅರ್ಥ ಆಯ್ತಾ? ನೀವು ಹೇಳಿದಿರಲ್ಲ ನಾವು ಎದುರೂರನ್ನ ಉದ್ಧಾರ ಮಾಡ್ತೀವಿ ಅಂತ, ಎದುರೂರನ್ನ ಯಾಕ್ರಿ ಉದ್ಧಾರ ಮಾಡ್ತೀರಾ? ಎದುರೂರನ್ನು ಮಾಡೋದಿಲ್ಲ. ನೀವು ಎದುರೂರನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ದೀರಾ? ಇದೇ ತಾಲೂಕಿನ ನೀವು ಒಬ್ಬ ಶಾಸಕರು, ಈ ತಾಲೂಕೆಲ್ಲ ಅಭಿವೃದ್ಧಿ ಮಾಡ್ಬೋದಲ್ಲ, ಇಲ್ಲೇ ಯಾಕೆ ನೀವು ಮಾಡ್ತೀರಾ? ಬೇರೆ ಕಡೆ ಇಲ್ವಾ?
ಇದನ್ನೇ ಟಾರ್ಗೆಟ್ ಯಾಕೆ ಮಾಡ್ಕೊಂಡಿದ್ದೀರಿ ನೀವು? ಬೇರೆ ಕಡೆ ಇದೆಯಲ್ಲ, ಕೆಲವ್ರು ಹೇಳ್ತಾರೆ ಲೀಡರ್ಗಳೆಲ್ಲ ಅಲ್ಲೇ ಮಾಡಿ ಮಾಡಿ ಅಂತಾರೆ. ಹೇಳೋರ್ದೆಲ್ಲ ಐದು ಗುಂಟೆ ಜಮೀನು ಹೋಗೋದು ಯಾವ್ದಾದ್ರು ಇದೇನೋ ತೋರಿಸಿ ಸ್ವಾಮಿ ಅವರು ಸಪೋರ್ಟ್ ಮಾಡಿ ಹೇಳ್ತಾ ಇದ್ದಾರಲ್ಲ, ಅಲ್ಲಿ ಮಾಡಿ ಅಲ್ಲಿ ಮಾಡಿ ಅಲ್ಲಿ ಮಾಡಿ, ಅಲ್ಲಿ ಮಾಡೋರ್ದೆಲ್ಲ ಐದು ಗುಂಟೆ ಜಮೀನು ಯಾರ್ದಾದ್ರು ಇದ್ರೆ ಹೇಳಿ. ಹೋಗೋದು ಎದುರು ರೈತರದ್ದು. ಅವ್ರು ಏನು ಮಾಡಬೇಕು? ಭಿಕ್ಷೆ ಬೇಡಬೇಕಾ? ಏನು ಮಾಡಬೇಕು? ಎರಡೂವರೆ ವರ್ಷದಿಂದ ನೀವು ಡಿನೋಟಿಫಿಕೇಶನ್ ಮಾಡಿಬಿಟ್ರಲ್ಲ, ಅವ್ರ ಕಷ್ಟ ಏನಾದ್ರು ಕೇಳಿದಿರ ಒಂದು ದಿವಸ ನೀವು? ಶಾಸಕರಾದವ್ರು ಏನು ಕೆಲಸ ಮಾಡಬೇಕು? ನಿಮ್ಗೆ ಏನು ಓಟ್ ಹಾಕಿ ನಾವು ವಿಧಾನಸಭೆ ಕಳಿಸೋದು ಯಾಕೆ ಹೇಳಿ? ಆ ಕ್ಷೇತ್ರದ ಜನಕ್ಕೆ ಕಷ್ಟ ಬಂದ್ರೆ ನಿವಾರಣೆ ಮಾಡೋದು ಯಾರೋ? ಅವರು ತಂದೆ ಇದ್ದಂಗೆ ಕ್ಷೇತ್ರಕ್ಕೆ. ಅವ್ರ ಕಷ್ಟ ಬಂದ್ರೆ ಎಲ್ಲಿ ಹೋಗ್ತಾನೆ? ಮಗ ಕಷ್ಟ ಬಂದ್ರೆ ಎಲ್ಲಿಗೆ ಹೋಗ್ತಾನೆ? ತಂದೆ ಹತ್ರ ಹೋಗ್ತಾನೆ. ಕ್ಷೇತ್ರದಲ್ಲಿ ಕಷ್ಟ ಬಂದ್ರೆ ಎಲ್ಲಿಗೆ ಹೋಗ್ತಾರೆ? ಎಮ್ ಎಲ್ ಎ ಹತ್ರ ಹೋಗ್ತಾರೆ. ಅವರು ತೀರಿಸ್ಬೇಕು ಈ ಕಷ್ಟನ. ಅವರೇ ಕಷ್ಟ ತಂದು ಮಡಗಿದ್ರೆ ತಪ್ಪು ಯಾರು ಮಾಡಿದರೆ ಯೋಚನೆ ಮಾಡಿ ಸ್ವಲ್ಪ, ಅಲ್ವಾ? ಮೊದಲು ನೀವು ಈ ಕೆಲಸ ಮಾಡೋದು ಬಿಟ್ಟು ಈ ರೈತರಿಗೆ ಅನುಕೂಲ ಮಾಡಬೇಕಂದ್ರೆ ಈ ಡಿನೋಟಿಫಿಕೇಶನ್ ಕ್ಯಾನ್ಸಲ್ ಮಾಡಿ ರೈತರ ಭಾಗಕ್ಕೆ ಜಮೀನು ಹೋಗ್ಲಿ. ಆವತ್ತು ನೀವು ಐದು ವರ್ಷ ಏನು ಈ ಶಾಸಕರಾಗಿರ್ತೀರೋ, ದೊಡ್ಡ ಕೆಲಸ ನಾವು ಮಾಡಿದೀವಿ ಅಂದ್ರೆ ಎದುರೂರಿಗಿದೆ ನೀವು ದೊಡ್ಡ ಕೆಲಸ ಮಾಡ್ದಂಗೆ. ಇಷ್ಟು ಬಿಟ್ರೆ ಬೇರೆ ನಮ್ಗೆ ಅವಕಾಶ ಇಲ್ಲವೇ ಇಲ್ಲ. ಇದನ್ನ ಸುರೇಶ್ ಅನ್ನೋರು ಅಪರಾಧಿ ಸ್ಥಳದಲ್ಲಿ ನಿಲ್ಸಿದ್ದಾರೆ ಅಂತಿಟ್ರೆ ಸುರೇಶ್ ಒಬ್ಬರೇ ಅಲ್ಲ ಅಪರಾಧಿ, ರೈತರೆಲ್ಲ ಕೂಡ ಅಪರಾಧಿಗಳೇ. ಸುರೇಶನ್ ಕೊಲೆ ಮಾಡಿಲ್ಲ, ದರೋಡೆ ಮಾಡಿಲ್ಲ, ಇನ್ನೊಂದು ಮಾಡಿಲ್ಲ, ಏನೂ ಮಾಡಿಲ್ಲ. ರೈತರ ಬಗ್ಗೆ ಹೋರಾಟಕ್ಕೆ ಇಳ್ಕೊಂಡಿದ್ದಾರೆ. ನಾವೆಲ್ಲವೂ ಕೂಡ ರೈತರೇ, ನಾವೇನು ಅಫಿಷಿಯಲ್ಸ್ ಏನಲ್ಲ, ಕೋಟ್ಯಾಧಿಪತಿಗಳೇನಲ್ಲ. ಅರ್ಥ ಆಯ್ತಾ? ಅಪರಾಧಿ ಸ್ಥಾನದಿಂದ ತೆಗೀರಿ, ಅರ್ಥ ಆಯ್ತಾ? ತೆಗೆದುಬಿಟ್ಟು ಅವರನ್ನ ನಿರ್ದೋಷಿ ಅಂತ ಪ್ರೂಫ್ ಮಾಡಿ, ಅರ್ಥ ಆಯ್ತಾ? ನೀವು ಯಾವುದೇ ಒಂದು ಇದನ್ನ ರೈತರು ಒಂದು ಜಮೀನು ಕಳ್ಕೊಂಡಾಗ ಅವ್ರ ಆಕ್ರಂದನೆ ಎಷ್ಟಿರುತ್ತೆ ಅಂತ ನೀವು ಯೋಚನೆ ಮಾಡಿಲ್ಲ. ಅದು ಜೀವನಾಡಿ, ಜೀವನಾಡಿ ಹೋದಾಗ ಆ ಮನುಷ್ಯ ಯಾವ ರೀತಿ ಆದ್ರೂ ತಿರುಗಬಹುದು, ತಿರುಗಬಹುದು, ಯಾವ ಮಟ್ಟಕ್ಕಾದ್ರೂ ಹೋಗ್ಬೋದು. ನೀವೇನೋ ಕೆಲವು ಎಲ್ಲ ನೋಡ್ತಾ ಇರ್ತೀರಿ ನೀವು, ಅದೆಲ್ಲ ಯೋಚನೆ ಮಾಡಿ. ಒಂದು ಜೀವನಾಡಿ ಕಳ್ಕೊಂಡಾಗ ಯಾವ ಮಟ್ಟಕ್ಕಾದ್ರೂ ಹೋಗ್ತಾನೆ ಅವನು. ಏನು ಅಪರಾಧಿ ಆಗ್ಬೋದು, ನಿರಪರಾಧಿ ಆಗ್ಬೋದು, ಜೈಲಿಗೆ ಹೋಗ್ಬೋದು, ಮರ್ಡರ್ ಮಾಡ್ಬೋದು, ಕೊಲೆ ಮಾಡ್ಬೋದು, ಯಾವ ಮಟ್ಟಕ್ಕಾದ್ರೂ ಹೋಗ್ತಾನೆ. ಅವನ ಜೀವನ ಇಲ್ಲ ಅಂದ್ರೆ ಅವನು ಏನು ಮಾಡ್ತಾನೆ ಆ ಜಮೀನು ಕಳ್ಕೊಂಡು? ಅವಾಗ ಏನಾಗುತ್ತೆ ಅವನ ಜೀವನ, ಅವನ ಮನೆ ಪರಿಸ್ಥಿತಿ ಏನಾಗುತ್ತೆ? ಇವೆಲ್ಲ ಮಾಡಿದಾಗ ಒಂದು ಪಿವಟ್ ಆಗ್ಬೋದು, ಒಂದು ಕೊಲೆಗಾರನಾಗ್ಬೋದು, ಏನು ಬೇಕಾದರೂ ಮಾಡ್ತಾನೆ. ಅವನ ಜೀವನಾಡಿ ಹೋದಾಗ ಅವನಿಗೇನು ಇಷ್ಟ ಇರಲ್ಲ, ಅವನು ಇಷ್ಟ ಬಂದಂಗೆ ಮಾಡೋಕೆ ಹೋಗ್ತಾನೆ. ಅದಕ್ಕೆ ದಯವಿಟ್ಟು ಮಾನ್ಯ ಶಾಸಕರಿಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ಜಾಗವನ್ನು ಬಿಟ್ಟು ಬಿಡಿ, ನಮ್ಮ ರೈತರ ಪಾಲಿಗೆ ಬಿಡಿ, ನಮ್ಮ ಜೀವನ ಇದೆ, ಈ ಜೀವನಾಡಿಯನ್ನು ನೀವು ಕಿತ್ಕೋಬೇಡಿ. ದಯವಿಟ್ಟು ಎರಡು ಕೈ ಮುಗಿದು ನಿಮ್ಮನ್ನು ಕೇಳ್ಕೊಳ್ತೀನಿ, ಇದನ್ನು ನೀವು ಕೈ ಬಿಡಬೇಕು.